ವಂಶಿ ಹಾಗೂ ಸಿಂಹದ ಮರಿ ಮತ್ತು ಋಷಿ ಸಿನಿಮಾಗಳಲ್ಲಿ ಅಭಿನಯಿಸಿ, ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಅದ್ಭುತವಾದ ಹಿರಿಯ ನಟಿ ಇದೀಗ ನಿಧನರಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಬಹು ಅನಿರೀಕ್ಷಿತ ಸಿನಿಮಾ ಚಂಚಲ, ಮೃತ್ಯುಂಜಯ, ಚಿರಂಜೀವಿ ಸುಧಾಕರ್, ಗಡಿಬಿಡಿ ಅಳಿಯ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಕೇವಲ ಕನ್ನಡ ಮಾತ್ರ, ತಮಿಳು, ತೆಲುಗುಲಿ ಮತ್ತು ದೊಡ್ಡ ನಿರ್ಮಾಪಕಿಯಾಗಿ ಗುರುತಿಸಿಕೊಂಡಿದ್ದಂಥ ಕನ್ನಡ ಚಿತ್ರರಂಗದಲ್ಲಿ ಬಿ.ವಿ. ರಾಧಾ ಅವರು ಅಂತಲೇ ಹೇಳ್ಬೋದು. ಹೌದು, ಬಿ.ವಿ. ರಾಧಾ ಅವರು ವೈಟ್ ಆ್ಯಂಡ್ ಬ್ಲಾಕ್ ಕಾಲದ ಯುಗದಿಂದಲೂ ಕೂಡ ಇವತ್ತಿನ ತನಕ ಕೂಡ ಗುರುತಿಸ್ಕೊಂಡಿದ್ದಾರೆ. ಇಂಥ ಅದ್ಭುತವಾದಂತಹ ನಟಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹೌದು, ಬಿ.ವಿ. ರಾಧಾ ಅವರು ಕೇವಲ ನಾಯಕಿ ನಟಿಯಾಗಿ, ಕೇವಲ ನಟಿಯಾಗಿ ಮಾತ್ರವಲ್ಲದೆ ದೊಡ್ಡ ನಿರ್ಮಾಪಕಿಯಾಗಿ ಕೂಡ ಸ್ಯಾಂಡಲ್ವುಡ್ನಲ್ಲಿ ಗುರುತಿಸ್ಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ಅವರಿಗೆ 81 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆ ಮತ್ತು ತೀವ್ರವಾದ ಹೃದಯಾಘಾತವಾಗಿ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಹೌದು, ಬೆಳಗಿನ ಜಾವ 5:30ರ ಸುಮಾರಿನಲ್ಲಿ ಬಿ.ವಿ. ರಾಧಾ ಅವರು ಕೊನೆ ಸೆಳೆದಿದ್ದಾರೆ. 81 ವರ್ಷ ವಯಸ್ಸಾಗಿತ್ತು ಅವರಿಗೆ. ಕನ್ನಡ ಮಾತ್ರವಲ್ಲ, ತಮಿಳು, ತೆಲುಗಿನಲ್ಲೂ ಕೂಡ ಇವರು ಅಭಿನಯಿಸಿ ನಿರ್ಮಾಣ ಕೂಡ ಮಾಡಿದರು ಸಾಕಷ್ಟು ಸಿನಿಮಾಗಳನ್ನು ಅಂತ ಹೇಳ್ಬೋದು.